A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಪೂಜಾ ಕಾರ್ಯಕ್ರಮವನ್ನು ನೆರವೇರುತ್ತದೆ.
ನಾವು ಗಣರಾಜ್ಯ ಉತ್ಸವ ಎಪ್ಪತ್ತಾರನೇ ವರ್ಷದ ಗಣರಾಜ್ಯ ಉತ್ಸವ ಮಾಡ್ಕೊಂಡು ಬಂದ್ ಮಾಡ್- ಮಾಡಿದೆವು. ನಮ್ಮ ಆಫೀಸ್ ಹೆಸರು ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ಬಿಜಾಪುರ ರಾಷ್ಟ್ರ ಆಫೀಸ್ ಇದು, ಆ, ರಾಜ್ಯ ಆಫೀಸ್, ಕರ್ನಾಟಕ ರಾಜ್ಯ ಆಫೀಸ್. ನಾವೆಲ್ಲರೂ ಸೇರಿ ಪದಾಧಿಕಾರಿ ಸೇರಿ ಇವತ್ತ ಇವತ್ತಿಗೆ ಮೂರನೇ ವರ್ಷ ಐತಿ ಇಲ್ಲಿ ನಾವು ನಮ್ಮ ಆಫೀಸ್ ಮುಂದೆ ಧ್ವಜಾರೋಹಣೆ ಮಾಡ್ತಾ ಇರ್ತೀವಿ. ನಾವೆಲ್ಲ ರೈತರಿಗೆ ಏನ್ ಅನ್ಯಾಯ ಆದ್ರೆ ಬಿ ನಾವೆಲ್ಲರೂ ಸೇರಿ ನಾವು ಏನ್ ಸಣ್ಣ ಪುಟ್ಟ ಇದು ಮಾಡ್ಕೊಂಡು ಆಫೀಸ್ ಮುಂದೆ ನಮ್ ಧ್ವಜಾರೋಹಣೆ ಮಾಡಿದ್ವಿ. ಎಲ್ಲಾ ರೈತರಿಗ ಮತ್ತೆಲ್ಲಾ ನಮ್ಮ ದೇಶ ವೇದವರಿಗೆ ಎಲ್ಲರಿಗ ಆತ್ಮಕ್ಕೆ ಶಾಂತಿ ಸಿಗ್ಲಿ, ಇನ್ನ ನಮ್ಮ ದೇಶ ಮುಂದೆ ಹೋಗ್ಲಿ ಅದ್ಕೇಸಿ ನಾವು ಎಲ್ಲಾರು ಸೇರಿ ನಮ್ಮ ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ಐತಿ ರಾಜ್ಯಾಧ್ಯಕ್ಷ ಮೋತಿರಾಮ್ ಚೌಹಾಣ್.
ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಶಿಲ್ಪಿ ಅವರ ಗಣರಾಜ್ಯೋತ್ಸವವನ್ನು ಜೈ ಜವಾನ್ ಜೈ ಕಿಸಾನ್ ಜೈ ಭಾರತ್ ಮಾತಾ ಸಂಘದವರು ಮೋತಿರಾಮ್ ಚೌಹಾಣ್ ಅವರಿಂದ ಧ್ವಜಾರೋಹಣ ಆರಿಸಲ್ಪಡಲಾಗಿದೆ. ರೇಣುಕಾ ದೊಡ್ಮೆ.
ರಾಜ್ಯೋತ್ಸವ ನಿಮಿತ್ತವಾಗಿ ನಾವು ಇಂದು ನಮ್ಮ ಜೈ ಜವಾನ್ ಜೈ ಕಿಸಾನ್ ಜೈ ಭಾರತ್ ಮಾತೆ ರಾಜ್ಯ ಆಫೀಸ್ ಆದಂತ ಆ ಆಫೀಸ್ನಲ್ಲಿ ನಾವು ಧ್ವಜವನ್ನು ನಮ್ಮ ರಾಜ್ಯದ ಅಧ್ಯಕ್ಷರಾದ ಮೋತಿರಾಮ್ ಚವ್ಹಾಣ್ ಅವರ ನೇತೃತ್ವದಲ್ಲಿ, ಜಿಲ್ಲಾ ಅಧ್ಯಕ್ಷರ ನೇತೃತ್ವದಲ್ಲಿ ಎಲ್ಲಾ ಪದಾಧಿಕಾರಿಗಳನ್ನು ಸೇರಿ ನಾವಿಲ್ಲಿ ಧ್ವಜ ಕಾರ್ಯಕ್ರಮ ನೆರವೇರಿಸಿದ್ದೇವೆ. ಅದರ ನಿಮಿತ್ತವಾಗಿ ಎಲ್ಲರಿಗೂ ಗುರ್ತಿದ್ದ ವಿಷಯ ಅದ. ಈಗ ನಾವು ಸಂಘಟನೆಯಿಂದ ಮೂರನೇ ವರ್ಷ ಇಲ್ಲಿ ನಾವು ಧ್ವಜಾರೋಹಣ ಮಾಡ್ಕೊಂಡು ಬಂದಿದ್ದೇವೆ. ಇನ್ನು ಮುಂದುವರಿಸಿಕೊಂಡು ಹೋಗ್ತೇವೆ ಹೋಗ್ತೇವೆ ನಾವು ವಿನಂತಿ ನಿಮ್ಮಲ್ಲಿ.
ಎಪ್ಪತ್ತಾರನೆಯ ಗಣರಾಜ್ಯೋತ್ಸವದ ಬಗ್ಗೆ ನಾವು ಜೈ ಜವಾನ್ ಜೈ ಕಿಸಾನ್ ಜೈ ಭಾರತ ಮಾತೆ ವತಿಯಿಂದ ನಾವು ಧ್ವಜಾರೋಹಣ ಮೋತಿರಾಮ್ ಚವಾಣ್ ಅವರ ರಾಜ್ಯದ ಅಧ್ಯಕ್ಷರಾಗಿ ಅವರಿಂದ ನೆರವೇರಿಸುತ್ತೇವೆ. ಪ್ರಕಾಶ್ ಅಮೋಹನ್ ಬಿರಾದರ್.
ಜನವರಿ ಇಪ್ಪತ್ತಾರರ ಗಣರಾಜ್ಯೋತ್ಸವದ ಅಂಗವಾಗಿ ಜೈ ಜವಾನ್ ಜೈ ಕಿಸಾನ್ ಜೈ ಭಾರತ್ ಮಾತೆಯ ಆಫೀಸ್ ಮುಂದೆ ಎದುರುಗಡೆ ನಾವು ಧ್ವಜಾರೋಹಣ ಕಾರ್ಯಕ್ರಮ ನಿರ್ವಹಿಸಿಕೊಂಡು ಅಲ್ಲಿ ನಮ್ಮ ರಾಜ್ಯದ ಅಧ್ಯಕ್ಷರಾದಂತ ಮೋತಿರಾಮ್ ಚೌಹಾಣ ನೇತೃತ್ವದಲ್ಲಿ ಅವರ ಆಫೀಸ್ ಮುಂದೆ ಎಲ್ಲರೂ ಸಂಘಟನೆ ವತಿಯಿಂದ ಎಲ್ಲರೂ ಕೂಡಿದ ಸದಸ್ಯರು, ಅಧ್ಯಕ್ಷರು ಎಲ್ಲರೂ ಸೇರಿ ಅದು ಧ್ವಜಾರೋಹಣ ಮುಂದುವರಿಸಿಕೊಂಡು ಇದೇ ರೀತಿ ಮೂರು ವರ್ಷ ಆಗಿದೆ. ಇನ್ನ ಮುಂದೆ ಇದೇ ರೀತಿ ಕಂಟಿನ್ಯೂ ಹಾಕೋತ್ ಹೋಗ್ಬೇಕಂತ ಹೇಳಿ ನಾವು ಹೇಳಕ್ಕೆ ಇಚ್ಛೆ ಪಡ್ತೀವಿ. ತಮ್ಮ ಪ್ರಕಾಶ್ ಚೌಹಾಣ್ ಭೂತನ.
ಶೇಖ್ ಅವರಿಗೆ ನಮ್ಮ ಸಂಘಟನೆಗ ಸನ್ಮಾನ ಕಾರ್ಯಕ್ರಮ ಜಿಲ್ಲಾ ಅಧ್ಯಕ್ಷಗಳ ವತಿಯಿಂದ, ರಾಜ್ಯಾಧ್ಯಕ್ಷಗಳ ವತಿಯಿಂದ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದೆ.
ಒಂದು ಸ್ವಲ್ಪ ಮುಂದೆ ಮುಂದಾಗ್ರಿ ನಾ ಏನಾಟು ಹಾಂ
ಈಗ ನಮ್ಮ ಜಿಲ್ಲಾ ಅಧ್ಯಕ್ಷ ಅಮೀನ್ ಶೇಖ್ ಅವರಿಗೆ ಹಾರ ಸನ್ಮಾನ ಕಾರ್ಯಕ್ರಮ.
ಆಯ್ತು ರೀ.
ರಾಜ್ಯಾಧ್ಯಕ್ಷ.
ಹಲೋ ಹಲೋ. ಜೈ ಜವಾನ್ ಜೈ
ಕಿಸಾನ್ ಜೈ ಭಾರತ್ ಮಾತೆಯ
ರಾಜ್ಯಾಧ್ಯಕ್ಷರಾದಂತ ಮೋತಿರಾಮ್ ಚೌಹಾಣ್ ಅವರಿಗೆ, ಅಮೀನ್ ಸಾಬ್ ಅವರಿಗೆ ಸನ್ಮಾನ.
ನೀವು ಸ್ವಲ್ಪ ಈ ಕಡೆ ಬಾರೋ, ಈ ಕಡೆ ಬಾ, ಈ ಕಡೆ ಈ ಕಡೆ ಈಗ ನೋಡಿ ಕ್ಲಿಯರ್ ಬರ್. ಹಾಂ, ಹ್ಯಾಂಗೋ ಹುಡುಗ, ಹ್ಯಾಂಗ ಸಾಲಿ ಕಲ್ತೀನಿ.
ಇವತ್ತ ಜಿಲ್ಲಾಧ್ಯಕ್ಷ ಕುರ್ಚಿಗೆ ಹೋಗ್ಬೇಕು, ಗ್ರಾಮಾಧ್ಯಕ್ಷ ಕುರ್ಚಿಗೆ ಹೋಗ್ಬೇಕಂದ್ರೆ ತುಂಬಾ ಕಷ್ಟ ಇರ್ತಾವ. ಅದಕ್ಕೆ ತುಂಬಾ ತ್ಯಾಗ ಮಾಡ್ಬೇಕು. ರಾತ್ರಿ ಆಗಲ ದುಡಿದ ಕೇಸಿ ಸಂಘಟನೆ ಒಳಗ ಆ ಪದಕ್ಕೆ ನೀವು ಎಲ್ಲಾರು ಸದಸ್ಯಗಳು ಜಿಲ್ಲಾಧ್ಯಕ್ಷ ಪದಕ್ಕೆ ಬರ್ಬೇಕು, ರಾಜ್ಯಾಧ್ಯಕ್ಷ ಪದಕ್ಕೆ ಬರ್ಬೇಕಂತ ನಮ್ಮ ರಾಜ್ಯಾಧ್ಯಕ್ಷದಿಂದ ವಿನಂತಿ ಐತಿ. ಯಾಕಂದ್ರೆ ಸಂಘಟನೆ ಅಂದ್ರೆ ಹಿಂಗೆ ಇರಂಗಿಲ್ಲ, ತ್ಯಾಗ ಮಾಡ್ಬೇಕು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ತ್ಯಾಗ ಮಾಡಿದ್ದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನಾವು ಫೋಟೋ ಇಟ್ಟು ಪೂಜೆ ಮಾಡ್ತಾ ಇದ್ವಿ. ಭಗತ್ ಸಿಂಗ್ ತ್ಯಾಗ ಮಾಡಿದ್ದಕ್ಕೆ ಇಲ್ಲ ನಮ್ಮ ದೇಶ ಬ್ರಿಟಿಷ್ ದಿಂದ ಓಡಿಸ್ಲಾಕ ಕಾರಣ ಆಗೈತಿ. ಅದ್ರ ಸಂಬಂಧ ನಾವು ಇನ್ನ ಬ್ರಿಟಿಷ್ ಇನ್ನ ನಮ್ಮ ಕರ್ನಾಟಕ ಒಳಗಾಗ್ಲಿ, ಮಹಾರಾಷ್ಟ್ರ ಒಳಗಾಗ್ಲಿ, ಇಡೀ ಇಂಡಿಯಾದಾಗ ಇನ್ನ ತುಸು ಜನ ಉಳಿದ ನಾವು ರೈತ ಸಂಘಟನೆ ಕಡೆನ ಅವ್ರಿಗೆ ಓಡಿಸುವುದು ಪ್ರಯತ್ನ ಮಾಡಬೇಕು. ಯಾಕಂದ್ರೆ ರೈತರಿಗೆ ಬೆಂಬಲ ಬೆಲೆ ಕೊಡಿಸ್ಬೇಕು.
ಮತ್ತೆ ನಮ್ಮ ನಮ್ಮ ಸಂಘಟನೆ ಹಾ ಫೋಟೋ ಹೊಡ್ಕೊ ಹಂಗೆ
ಅಮೀದಾ ಮಕಂದರ್,
ಬರ್ರಿ
ಅಮೀದಾ ಮಕಂದರ್.
ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ ಅಕ್ಕ, ಈ ಕಡೆ ಬರ್ರಿ. ಶೋಭಕ್ಕ, ನೀವು ಹಿಂಗೆ ಹಾಕಿ ಅಲ್ಲೇ ಹಿಡ್ಕೊಂಡ್ಬಿಡ್ರಿ, ಯಾಕಂದ್ರೆ ಅವ್ರ ಫೋಟೋಗಳು ಬರ್ಬೇಕಿಲ್ಲ.
ಹಲೋ
ಹನುಮಂತ್, ಈ ಕಡೆ ಸರಿ, ಅವ್ರ ಬಗ್ಗೆ ಅಷ್ಟೇ.
ಹಲೋ.
ಹಾ, ಈಗ ಮುಗೀತು. ಅವ್ರ ಇದ್ ಮಾಡ್ಕೆ ಏನ ಬೇರೆ ಮೂರು ಜನ ಕರ್ಸ್ಬಿಡ್ರಿ. ಅವಸರ ಅವಸರ.
ರೂಪಾ ಬೀಳಗಿ, ಗೀತಾ ಮುಂಜಾನೆ.
ಬರ್ರಿ ಬರ್ರಿ ಅಕ್ಕ, ಬರ್ರಿ.
ಕುಡಿಬೇಕು ಅನಿಸ್ತಾ ಉಂಟು.